ಈ ಹೊಸ ವರ್ಷ ಅಂದ ಕೂಡಲೇ ಬರೀ ಕ್ಯಾಲೆಂಡರ್ ಅಷ್ಟೇ ಬದಲಾಗಂಗಿಲ್ಲ, ಜೊತೆ ಜೊತೆಗೆ ನಾವು ಚೇಂಜ್ ಆಗ್ತೀವಿ. ಏನೋ ಒಂದು ಹೊಸ ಗೋಲ್ಸ್ ಇಟ್ಕೊತೀವಿ. ಕಳೆದ ವರ್ಷ ಏನಾರು ತಪ್ಪು ಮಾಡಿದರೆ ಅದನ್ನು ತಿದ್ಕೊಳಕ್ಕೆ ಟ್ರೈ ಮಾಡ್ತೀವಿ, ಇಲ್ಲ ಏನೋ ಒಂದು ಹೊಸದು ಕಲಿಯೋಕೆ ಪ್ರಯತ್ನ ಪಡ್ತೀವಿ. ನಮ್ಮಲ್ಲಿ ನಾವೇ ಏನೋ ಒಂದು ಹೊಸತನ್ನು ನೋಡೋಕೆ ಇಷ್ಟಪಡ್ತೀವಿ. ನಾವು ಈ ಸಲ ನಮ್ಮ ಹೊಸ ವರ್ಷನ ಎಲ್ಲ Family ಸೇರಿ ನಮ್ಮ ತೋಟಕ್ಕೆ ಹೋಗಿ ಸೆಲೆಬ್ರೇಟ್ ಮಾಡಿದ್ವಿ. ಭಾಳ ಎಂಜಾಯ್ ಮಾಡಿದ್ವಿ ಎಲ್ಲರೂ ಕೂಡಿ. ರಗಡ್ ಹರಟಿ ಹೊಡೆದ್ವಿ, ಆಟಗಳು ಆಡಿದ್ವಿ, ಹಂಗೆ ವೆರೈಟಿ ವೆರೈಟಿ ಫುಡ್ ತಿಂದ್ವಿ. ಎಲ್ಲರೂ ಒಂದೊಂದು ಥರ ಅಡ್ಗೆ ಮಾಡಿಕೊಂಡು ಕಟ್ಕೊಂಡು ಹೋಗಿದ್ವಿ. ರೊಟ್ಟಿ, ಚಪಾತಿ, ಎಣ್ಗಾಯಿ, ಶೇಂಗಾ ಚಟ್ನಿ ಎಲ್ಲ ವೆರೈಟಿ ವೆರೈಟಿ ಮಸ್ತಾಗಿದ್ವು ಅಡುಗೆಗಳು ಮಾತ್ರ. ಆ ವಾತಾವರಣಕ್ಕೋ ಅಥವಾ ಎಲ್ಲರೂ ಖುಷಿಯಿಂದ ಮಾಡ್ಕೊಂಡು ಬಂದಿದ್ದಕ್ಕೋ ಏನೋ ಗೊತ್ತಿಲ್ಲ, ಅಡುಗೆ ಮಾತ್ರ ಭಾಳ ಟೇಸ್ಟಿಯಾಗಿತ್ತು. ನಾನಂತೂ ಒಂದು ರೊಟ್ಟಿ ಹೆಚ್ಚ ತಿಂದ್ಬಿಟ್ಟೆ ಇವತ್ತು. ನಿಮ್ಮ ಹೊಸ ವರ್ಷ ಹೆಂಗೆ ಸೆಲೆಬ್ರೇಟ್ ಮಾಡಿದ್ರಿ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ರಿ.